ಆಟೋ ಮತ್ತು ಬೈಕ್ ನಡುವೆ ಅಪಘಾತವಾಗಿರುವ ಘಟನೆ ಗುಬ್ಬಿ ತಾಲೂಕು ಜಿ ಹೊಸಳ್ಳಿ ಕ್ರಾಸ್ನಲ್ಲಿ ನಡೆದಿದೆ. ಸದ್ಯ ಅದೃಷ್ಟವಶಾತ ಯಾವುದೇ ಅಪಾಯ ಸಂಭವಿಸಿಲ್ಲ. ಆಟೋದಲ್ಲಿ ಹನ್ನೆರಡು ಜನ ಪ್ರಯಾಣಿಸುತ್ತಿದ್ದು ಕೆಲವರಿಗೆ ಸಣ್ಣ ಪುಟ್ಟ ಗಾಯವಾಗಿದ್ದು ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಹೇಳಮ್ಮ ನಮ್ಮ ಇದು ಹೆಂಗಾಯ್ತು ಇದು ಆಕ್ಸಿಡೆಂಟು?
ಆಟೋದಾಗ ಕುಂತಿದ್ದೆ ಸರ್ ನನಗೆ ಏನಾಯ್ತು ಅನ್ನೋದು ಗೊತ್ತಾಗ್ಲಿಲ್ಲ.
ಹ್ಞೂ
ಗಾಡಿಯಿಂದ ಆಟೋ ಮುಚ್ಚಾಕಂತು ಬಿದ್ದೆ ಸರ್.
ಹ್ಞೂ ಹ್ಞೂ ಆಟೋ ಡ್ರೈವರು?
ಗೊತ್ತಿಲ್ಲ ಸರ್, ಅವ್ರು ಎಲ್ಲಿಗೆ ಹೋದ್ರು ಅಂತ ನೋಡಲಿಲ್ಲ ನಾನು.
ಎಷ್ಟು ಜನ ಇದ್ದಿತ್ತು ಆಟೋದಲ್ಲಿ?
ಹಿಂದಗಡೆ ಮೂರು ಜನ ಕುಂತಿದ್ರು
ಹ್ಞೂ
ಹನ್ನೆರಡು ಜನ
ಮಧ್ಯದಾಗೆ ಎಂಟು ಜನ ಕುಂತಿದ್ರು ಮುಂದಗಡೆ ಅಲ್ಲೊಬ್ರು ಇಲ್ಲ, ಆ ಕಡೆಗೆ ಒಬ್ರು ಈ ಕಡೆಗೆ ಒಬ್ರು ಕುಂತಿದ್ರು ಸರ್.
ಹ್ಞೂ ಹಾಂ, ಹೌದಾ?
ಹೌದು ಸರ್.
ಸರಿ.
ಯಾವ್ದೋ ಗಾಡಿ ಬಂದಿದೆ.
ಹಾಂ.
ನಾನು ಹಿಂಗೆ ಸುಮ್ಮನೆ ಆ ಕಡೆ ಕಿಟಕಿ ಕಡೆ ನೋಡ್ಕೊಂಡು ಗಾಡಿ ಕಂಟ್ರೋಲ್ ಮಾಡೋಕ್ಕಾಗ್ಲಿಲ್ಲ ಎಲ್ಲ ಬಿದ್ದು ಚಕ್ರ ದಡ.
ಹಾಂ ಚಿಕ್ಕದಾಗಿ ಅವರು ಸಿಕ್ಕಾಕೊಂಡ್ರಾ? ಹೌದಾ, ಸರಿ ಕಣ.
ಸರ್, ಈ ಕಡೆಯಿಂದ ಹೋಗ್ತಿದ್ವಿ ಆಟೋದಲ್ಲಿ.
ನೀವು ಯಾವ ಕಡೆಯಿಂದ ಹೋಗ್ತಿದ್ರಿ?
ಈ ಗುಬ್ಬಿ ಕಡೆಯಿಂದ.
ಎಲ್ಲಿಗೆ ಹೋಗ್ತಿದ್ರಿ?
K G temple
K G ಟೆಂಪಲ್ಗೆ, ಹಾಂ.
ಆ ಕಡೆಯಿಂದ ಎದುರುಗಡೆ ಒಂದು ಬೈಕ್ ಬಂತು.
ಹಾಂ.
ಬೈಕಿಂದ ಅದನ್ನ ಸೇವ್ ಮಾಡಕ್ ಹೋದ್ರ ಏನೋ ಗೊತ್ತಿಲ್ಲ ನಮಗೆ ಟರ್ನ್ ಆಗಿ ಎರಡು ಪಲ್ಟಿ ಹೊಡೀತು ಅಷ್ಟೇ total twelve members.
ಹಾಂ ಹಾಂ, ಎಷ್ಟು ಜನ ಇದ್ದಿತ್ತು total Twelve members ಇದ್ರಾ? ಆಟೋ ಡ್ರೈವರ್ ಎಲ್ಲರು?
ಗೊತ್ತಿಲ್ಲ ಸರ್, ಅವ್ರು ಬಿದ್ದಿದ್ದಷ್ಟೇ ನೋಡಿದ್ದು, ಆಮೇಲೆ ಎಲ್ಲೋದ್ರು ಚೆನ್ನಾಗಿದ್ರೋ ಏನೋ ಗೊತ್ತಿಲ್ಲ ಸರ್, ಒಟ್ಟು ನಿಂತ್ಕೊಂಡಿದ್ರು.
ಹಾಂ ಇಲ್ಲಿ ಕರ್ಕೊಂಬಂದಿಲ್ಲ ಅವರು? ಚೆನ್ನಾಗಿದ್ರ ಅವರು? ನಿಂತ್ಕೊಂಡಿದ್ರಾ? ಅಂದ್ರೆ ಇಲ್ಲಿ ಬಂದಿಲ್ಲ?
ಇಲ್ಲಿ ಬಂದಿಲ್ಲ.
ನಿಮ್ಮನ್ನು ಮಾತಾಡ್ಸಿಲ್ಲ ಇಲ್ಲಿ ಬಂದು ಹೌದಾ ಸರಿ ಅವರಿಲ್ಲ ನೋಡು.